ಹಿರಿಯ ಸಾಹಿತಿ sl bhyrappa ಅವರು ನಿನ್ನೆ ವಿಧಿವಶರಾಗಿದ್ದರು. ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜಕೀಯ ಗಣ್ಯರು ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. D C M D K Shivakumar, H K Patil, Shivaraj Tangadagi, Vijayendra, Shobha Karandlaje ಸೇರಿದಂತೆ ಹಲವರು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಭೈರಪ್ಪ ಅಭಿಮಾನಿಗಳು ಕೂಡ ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ.
ಅಣ್ಣ ಸ್ವಲ್ಪ ಹಿಂದೆ ಬರ್ರಿ.
ಅಣ್ಣ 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 ಒಂಚೂರು ಹಿಂದೆ ಬನ್ನಿ ಅಣ್ಣ. ಅಣ್ಣ ಹಲೋ
ಅಣ್ಣ ಸ್ವಲ್ಪ ಹಿಂದೆ. ಸಿಂಗು ಸಿಂಗಣ್ಣ ಸ್ವಲ್ಪ. ಏ ಅಣ್ಣ, ಏ ಮೊಬೈಲ್ ಲೇ ಮರ. ಏ ಅಪ್ಪ,
ಏ ಆಯ್ತಪ್ಪ, ತಗೋ ತಗೊಂಡು ಆಯ್ತು, ಈ ಕಡೆ ಬಾ.
ಏ ಕ್ಯಾಮ್ರಾ ಕ್ಯಾಮ್ರಾ.
ಆಯ್ತು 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 ಆಯ್ತು. ಸರ್ ಒಂಚೂರು ಈ ಕಡೆ ಬನ್ನಿ, ಆ ಕಡೆ ಹೋಯ್ತೀನಿ. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಮಧ್ಯಕ್ಕೆ ಕೂತ್ಕೊಳ್ತೀನಿ. ಓ ಸಾರಿ ಸಾರಿ.
ಹಿರಿಯ ಸಾಹಿತಿಗಳು, ಕಾದಂಬರಿ ಕಾದಂಬರಿಗಾರರು, ಕನ್ನಡ ಸಾಹಿತ್ಯಕ್ಕೆ ವಿಶ್ವ ಮಾನ್ಯತೆಯನ್ನು ಕೂಡ ತಂದುಕೊಟ್ಟಿರ್ತಕ್ಕಂತಹ ಪದ್ಮಭೂಷಣ ಪ್ರಶಸ್ತಿಗೂ ಕೂಡ ಪಾತ್ರರಾಗಿದ್ದಂತಹ ಹಿರಿಯ ಸಾಹಿತಿಗಳು, ಪದ್ಮಶ್ರೀ, ಸರಸ್ವತಿ ಸಮ್ಮಾನ್ ಎಲ್ಲ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಂತಹ ಹಿರಿಯರಾಗಿದ್ದಂತಹ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಡಾಕ್ಟರ್ ಎಸ್ ಎಲ್ ಭೈರಪ್ಪನವರವರ ಕಾದಂಬರಿಗಳು ಒಂದು ರೀತಿ ಸತ್ಯದ ಅನ್ವೇಷಣೆ ಆ ಸ್ವರೂಪದಲ್ಲಿ ಅದು ಇರ್ತಾ ಇತ್ತು.
ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ಕೊ ಮಾಡಿದ ನಂತರದಲ್ಲಿ ಮೈಸೂರಿಗೆ ತೆರಳಿ ಅವರ ನಿವಾಸದಲ್ಲಿ ಅವ್ರನ್ನ ಭೇಟಿ ಮಾಡಿ ಅವರ ಒಂದು ಆಶೀರ್ವಾದವನ್ನು ಕೂಡ ಪಡೆಯುವಂಥ ಕೆಲಸವನ್ನು ಕೂಡ ನಾನು ಮಾಡಿದ್ದೆ. ಅಂಥ ಹಿರಿಯರು ಇವತ್ತು ನಮ್ಮ ನಡುವೆ ಇಲ್ಲ. ಅವರ ಕುಟುಂಬಕ್ಕೆ ಮತ್ತು ಕೋಟ್ಯಾಂತರ ಕನ್ನಡ ಸಾಹಿತ್ಯ ಅಭಿಮಾನಿಗಳಿಗೆ ಈ ನಾಡಿಗೆ ಒಂದು ತುಂಬಲಾರದಂಥ ಒಂದು ನಷ್ಟ ಆಗಿದೆ. ಅವರೆಲ್ಲರಿಗೂ ಸಹ ಆ ನೋವನ್ನು ತಡೆಯುವಂಥ ಶಕ್ತಿ ಭಗವಂತ ದಯಪಾಲಿಸಲಿ. ಹಿರಿಯ ಸಾಹಿತಿಗಳು, ಕಾದಂಬರಿ ಕಾದಂಬರಿಗಾರರು, ಕನ್ನಡ ಸಾಹಿತ್ಯಕ್ಕೆ ವಿಶ್ವ ಮಾನ್ಯತೆಯನ್ನು ಕೂಡ ತಂದುಕೊಟ್ಟಿರ್ತಕ್ಕಂತಹ ಪದ್ಮಭೂಷಣ ಪ್ರಶಸ್ತಿಗೂ ಕೂಡ ಪಾತ್ರರಾಗಿದ್ದಂತಹ ಹಿರಿಯ ಸಾಹಿತಿಗಳು,
ಪದ್ಮಶ್ರೀ,
ಪದ್ಮಶ್ರೀ, ಸರಸ್ವತಿ ಸಮ್ಮಾನ್ ಎಲ್ಲ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಂತಹ ಹಿರಿಯರಾಗಿದ್ದಂತಹ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಇವತ್ತು ನಮ್ಮ ಮಧ್ಯೆ ಇಲ್ಲ.
ಸರಸ್ವತಿ ಸಮ್ಮಾನ್.
ಡಾಕ್ಟರ್ ಎಸ್ ಎಲ್ ಭೈರಪ್ಪನವರವರ ಕಾದಂಬರಿಗಳು ಸತ್ಯದ ಅನ್ವೇಷಣೆ ಆ ಸ್ವರೂಪದಲ್ಲಿ ಅದು ಇರ್ತಾ ಇತ್ತು. ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನ ಸ್ವೀಕಾರ.